Kolar, Chikkaballapur ಬಯಲುಸೀಮೆಯ ಜಿಲ್ಲೆಗಳ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯ ಜೊತೆಗೆ ಎರಡು ಕಣ್ಣುಗಳಾಗಿರುವಂತಹ DCC bank ಮತ್ತು ಹಾಲು ಒಕ್ಕೂಟದಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ರಾಜಕೀಯ ಪಕ್ಷದವರು ಹಗ್ಗ ಜಗ್ಗಾಟ ಪತ್ರಿಕಾ ಮತ್ತು ಮಾಧ್ಯಮಗಳಲ್ಲಿ ನಿರಂತರವಾಗಿ ಅದು ಪ್ರಚಾರ ಆಗ್ತಾ ಇದೆ. ಅಲ್ಲ, ಇದು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯ ಹೊರತುನು ಇಬ್ಬರು ರಾಜಕಾರಣಿಗಳ ಸ್ವಂತ ಆಸ್ತಿ ಅಲ್ಲ, ಅವರ ತಾತ ಮುತ್ತಾತ ಅವರ ಅಪ್ಪ ಸಂಪಾದನೆ ಆಸ್ತಿ ಅಲ್ಲ. ಯಾಕಂದರೆ 1 ಲೀಟ್ರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ಇವತ್ತು 32 ರೂಪಾಯಿ ಖರ್ಚು ಬರ್ತಾ ಇದೆ. ಇವತ್ತು ಸ್ವಾಭಿಮಾನದ ಬದುಕನ್ನು ಕೊಟ್ಟಿದ್ದಾರೆ. ಅಂತಹ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವ ಹಾಲು ಒಕ್ಕೂಟದಲ್ಲಿ ನೂರಾರು ಕೋಟಿ ಡೀಸೆಲ್ಲಿಂದ ಹಿಡಿದು ಅವರು ಏನು ವಿದೇಶಿ ಪ್ರವಾಸದಿಂದ ಎಲ್ಲ ಪ್ರವಾಸಕ್ಕೂ ರೈತರ ಹಾಲಿನ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತೇಳಿ ದಾಖಲೆಗಳ ಸಮೇತ ಬಂಗಾರಪೇಟೆ ಶಾಸಕರು ಆರೋಪ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ನಂಜೇಗೌಡರು ಸಹ ಇದಕ್ಕೆ ಪ್ರತ್ಯುತ್ತರ ಕೊಡ್ತಾ ಇಲ್ಲ. ಯಾಕೆ ಇದಕ್ಕೆ ಪ್ರತ್ಯುತ್ತರ ಕೊಡ್ತಾ ಇಲ್ಲ? ನೀವೇನಾದರೂ ಇದರಲ್ಲಿ ಭಾಗಿಯಾಗಿದ್ದೀರಾ ಅಂತೇಳಿ ನಮಗೆ ಸಂಶಯ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತು DCC bank ಅದು ಯಾರಪ್ಪನ ಸತ್ತು ಅಲ್ಲ, ಅದು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿ. ರೈತರು, ಕೂಲಿ ಕಾರ್ಮಿಕರಿಗೂ ಏನು ಜೀರೋ ಬಡ್ಡಿಯಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತದೆ ಅಂತ ನಂಬ್ಕೊಂಡಿದ್ದಂಥ DCC bank ಇವತ್ತು ದಿನೇ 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 ರಾಜಕೀಯ ಗುಂಪುಗಾರಿಕೆ ಮತ್ತು ಅಕ್ಕಾಜಕ್ಕಾಟಕ್ಕೆ ಇವತ್ತು ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ. ಈ ಕೂಡಲೇ ಸಂಬಂಧಪಟ್ಟ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಭ್ರಷ್ಟಾಚಾರ ಮತ್ತು DCC ಬ್ಯಾಂಕ್ನಲ್ಲಿ ನಡೆದಿರುವಂತಹ ಸ್ತ್ರೀಶಕ್ತಿ ಸಂಘಗಳ ನಕಲಿ ಸೃಷ್ಟಿಯನ್ನು ತನಿಖೆ ಮಾಡಲು ಇದನ್ನು CBIಗೆ ಒಪ್ಪಿಸಬೇಕು. ಯಾಕಂದರೆ ಎರಡು ಕಣ್ಣು ಇದು, ಒಂದು DCC bank ಮತ್ತೊಂದು ಈ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಜನಸಾಮಾನ್ಯರು ತತ್ತರಿಸ್ತಾ ಇದ್ದಾರೆ. ಆದರೂ ಸಹ ರಾಜಕಾರಣಿಗಳು ಬರಲ್ಲ. ಒಬ್ಬೊಬ್ಬ ರಾಜಕಾರಣಿ ಇರ್ಬೋದು, ಒಬ್ಬೊಬ್ಬ ಪ್ರಭಾವಿಗಳಿರ್ಬೋದು, ಈ DCC ಬ್ಯಾಂಕ್ನಲ್ಲಿ ಸುಮಾರು 10 ಲಕ್ಷದಿಂದ ಸುಮಾರು 10 ಕೋಟಿ 15 ಕೋಟಿ ರೂಪಾಯಿ ಸಾಲವನ್ನು ಪಡೆದಿದ್ದಾರೆ. ಆ ಸಾಲ ಮರುಪಾವತಿ ಯಾಕೆ ಮಾಡಬೇಕು ನಾವು? ನಾವೇನಾದ್ರೂ ಇದ್ರ ಮೇಲೆ ಅಪಪ್ರಚಾರ ಮಾಡಿಬಿಟ್ಟು ಚುನಾವಣೆ ನಡೆಸದೆ ಇದು ಆರ್ಥಿಕ ಸಂಕಟಕ್ಕೆ ಸಿಲುಕಿದೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ DCC ಬ್ಯಾಂಕನ್ನು ಮತ್ತು ಹಾಲು ಒಕ್ಕೂಟನ್ನು ಖಾಸಗೀಕರಣ ಮಾಡಲು ಹುನ್ನಾರ ಸರ್ಕಾರ ಮತ್ತು ಜನಪ್ರತಿನಿಧಿ ನಡೆಸ್ತಾ ಇದ್ದಾರೆ ಅಂತೇಳಿ ನಾವು ಇವತ್ತು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಕೂಡಲೇ DCC bank ಮತ್ತು ಹಾಲು ಒಕ್ಕೂಟನ್ನು CBIಗೆ ಒಪ್ಪಿಸಬೇಕಂತೇಳಿ ಜಾನುವಾರುಗಳ ಸಮೇತ ದಿನಾಂಕ 20/3/2025ರ ಗುರುವಾರದಂದು ಈ ಒಂದು DCC bank ಮುತ್ತಿಗೆ ಹಾಕುವ ಒಂದು ನಿರ್ಧಾರವನ್ನು ಕೈಗೊಳ್ಳುವ ಮುಖಾಂತರ DCC bank ಉಳಿಯಬೇಕು, ಬಡವರ ಮಾಂಗಲ್ಯ ಉಳಿಯಬೇಕು. ಮತ್ತು ಈ DCC ಬ್ಯಾಂಕ್ನಲ್ಲಿ ನಡೆದಿರುವ ನೂರಾರು ಕೋಟಿ ಮತ್ತು ನೂರಾರು ಸ್ತ್ರೀಶಕ್ತಿ ಸಂಘಗಳ ನಕಲಿ ಸಂಘಗಳನ್ನು ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡುವ ಜೊತೆಗೆ ಇಲ್ಲ CBIಯನ್ನು ಪ್ರಕರಣ CBIಗೆ ಒಪ್ಪಿಸಬೇಕಂತೇಳಿ ದಿನಾಂಕ 20/3/2025ರ ಗುರುವಾರ ಜಾನುವಾರುಗಳ ಸಮೇತ ಈ ಒಂದು DCC bank ಮುತ್ತಿಗೆ ಹಾಕುವ ನಿರ್ಧಾರವನ್ನು ಕೈಗೊಳ್ತಾ ಇದ್ದೀವಿ.